ನಮಸ್ಕಾರ. ಈ ಮೆಟ್ಲಿಂಗ್ ರೋಡ್ಗೆ 33 ಅಡಿ ಮೆಟ್ಲಿಂಗ್ ರೋಡ್ಗೆ 2.5 ಎಕರೆ ಎರಡ ಬದಿ ರೈಟು ಮತ್ತು ಲೆಫ್ಟ್ಗಿರುವಂಥ ಒಂದು 2.5 ಎಕರೆ ಲ್ಯಾಂಡು. ತೆಂಗಿನ ಮರಗಳಿದೆ. ಏನು ಈ ತೆಂಗಿನ ಮರಕ್ಕೆ ಇಲ್ಲಿ ರೆಡ್ ಇದೆಯಲ್ಲ, ಈ ಥರ ಟೀಕ್ ಮರಗಳು ಕೂಡ ಜಾಗ ಸಿಗುತ್ತೆ. ರೈಟು ಲೆಫ್ಟ್ಗಿದೆ. ತುಂಬ ಚೆನ್ನಾಗಿದೆ ಜಾಗ. ವಿಲೇಜ್ ನಿಯರೆಸ್ಟಲ್ಲಿದೆ. ನೋಡಿ, ಮರಗಳಲ್ಲಿ ಇದೆ. ಓಪನ್ ಬಾವಿ ಕೂಡ ಇದೆ. ನೋಡಿ, ಇದು ಬಾವಿ, ಓಪನ್ ಬಾವಿ, ಓಪನ್ ಬಾವಿ. ನೀರು ನೋಡಿ ಮೇಲೆ ಇದೆ. ಒಂದು 10 ಅಡಿ 15 ಅಡಿ ನೀರಿದೆ. ಇದೊಂದು ಮನೆ ಇದೆ, ಮನೆ ಇದೆ. ಸುತ್ತ ಜಾಗ ಇದೆ, ಚೆನ್ನಾಗಿದೆ. ಅರ್ಜೆಂಟ್ ಸೇರಿದೆ. ನಮಸ್ಕಾರ.